ಒಂದ್ಸಲ ಎನ್ಕ್ರೋಚ್ಮೆಂಟ್ ರಾಜಕಾಲುವೆ you have to remove.
ಅದು
ಅಲ್ಲಿ ಪಾತ್ವೆ ಅವ್ರೇನಾದ್ರು ಹೊಸದಾಗಿ ಆರ್ಡರ್ ಬಂದು ಆಮೇಲೆ ನೋಡೋಣ. ಅಲ್ಲೋಗಿ you no need not wait.
Sir two thousand nineteen ಅಲ್ಲೇನೆ ರಿಮೂವ್ ಮಾಡಿದೀವಿ ಅಂತ ಅದು ಫೋಟೋಗ್ರಾಫ್ಸ್ ಹಾಕಿದ್ದಾರೆ ಸರ್.
ಇಲ್ಲಿ
ಬಟ್ ಈಗ ಪ್ರೆಸೆಂಟ್ ಈಗಲೂ ಕೂಡ ಕಾಲ್ದಾರಿ ಏನಿದೆ ಸರ್, ಅದು ಒತ್ತುವರಿ ಇದೆ ಸರ್.
ರಿಮೂವ್ ಮಾಡ್ಬೇಕಲ್ಲ
ಹಾಂ ಸರ್, ಅವ್ರದ್ದು ಈ ಅರ್ಜಿ ಮೇಲೆ ನಾವೇನು ಅವ್ರ ಪಾತ್ವೆ ಚೇಂಜಸ್ ಕೊಟ್ವಿ.
madam. You need not wait till the orders pass by appropriate ಅಂತ ನೀಡ್ not wait.
ಹಾಂ sir. Yes sir.
ನಾವು ಹೋಗ್ತೀನಿ ಕಾಯ್ದಕ್ಕಾವತ್ತಾ? ನಾನು ಮದುವೆ ಆಗ್ತೀನಪ್ಪ, ನೀನು ಕಾಯಿಂದ ಕಾಯಕ್ಕಾವತ್ತ ವರ್ಷಾನ್ಗಟ್ಲೆ?
ಇನ್ನು ತೆರು
Yes sir.
ಇನ್ನು ತೆರವುಗೊಳಿಸಿಲ್ಲ ಸರ್, ಅದು Pending ಇದೆ sir,
You have remove.
Sir actually ಅದು Fifteen acres land ಅಲ್ಲಿ ಇವರು ಒಂದು ಇದು ಪ್ಲಾಸ್ಟಿಕ್ ಚೀಲಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಇಂಡಸ್ಟ್ರಿ ಇದು ಮಾಡ್ಕೊಂಡಿದ್ದಾರೆ ಸರ್.
still it is pending.
ನಮಗೆ ಪ್ಲಾಸ್ಟಿಕ್ ಮಾಡ್ತಾರ, ಮನುಷ್ಯನ ಪ್ಲಾಸ್ಟಿಕ್ ನಮ್ಗೆ ಗೊತ್ತಿಲ್ಲ
ಆಮೇಲೆ ಅವ್ರಿಗೆ ನಾವು ಎಂಡೋಸ್ಮೆಂಟ್ ಕೊಡ್ಬೇಕಾಗುತ್ತೆ ಸರ್. ಈಗ ಅವರು ಕೂಡ ಅರ್ಜಿ ಸಲ್ಲಿಸಿದ್ದಾರೆ ಸರ್, ನಮಗೆ ಪಾತ್ವೆ ಚೇಂಜ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು.
madam. You are you authority you ಅವ್ರು ಈ ಪ್ರಪೋಸಲ್ ಇವಾಗ ಫಸ್ಟ್ ತೆಗ್ದಾಕಿ, ಆಮೇಲೆ ಪ್ರಪೋಸಲ್ ಕಳಿಸಿ.
No sir, proposal ಹೋಗ್ಬೇಕಾಗುತ್ತೆ ಸರ್. ಹಾಂ ಸರ್. Sir sir ನಾನೇ ವಿಸಿಟ್ ಮಾಡಿದೆ ಸರ್.
first remove,
ಅದು ಇಂಡಸ್ಟ್ರಿ ಮಧ್ಯಾಹ್ನ ಹೋಗ್ತಾ ಇದೆ ಸರ್. ಅದು ಫೋಟೋಗ್ರಾಫ್ಸ್ ಹಾಕಿದ್ದೀನಿ ಸರ್. ಹಾಗಾಗಿ
then
ಕಟ್ಟಡ ತೆಗ್ದ್ಬಿಟ್ರಿ
ಹಾಂ
ಕಟ್ಟಡ ಕಟ್ಟಿದ ತಪ್ಪು
ಭಾಳ ಹಿಂದೆನೆ ಕಟ್ಕೊಂಡಿದ್ದಾರೆ ಸರ್. ಅದ್ರಲ್ಲಿ ಒಂದು
ತಪ್ಪು
ಮೇಡಮ್.
Yes sir.
ಈಗ fifty seven grant previous case high court cancel ಆಯ್ತಲ್ಲ,
ಹಾಂ sir. Yes sir.
ಅಷ್ಟೇ.
ಇಲ್ಲಿಗಲ್ಗೆ no limitation.
No limitation for illegality, at any time you can remove.
Yes sir.
ಎಷ್ಟು ಟೈಮ್ ಬೇಕು?
ಬಿಲ್ಡಿಂಗ್ ಇದೆಯಾ?
Sir ಅದು sir it's a fifteen acres land with industry, with a big industry sir in Narasapura hobli.
ಅಲ್ಲ, ಅವರು ಬಿಲ್ಡಿಂಗ್ ಇಂಡಸ್ಟ್ರಿ ಕಟ್ಕೊಂಡಿದ್ದಾರಾ? ಅವು ಅವು
ಅವ್ರು ಏನ್ ಮಾಡಿದ್ದಾರೆ ಸರ್ ಇಲ್ಲಿ?
ಅಲ್ಲ, ಅದು ಎನ್ಕ್ರೋಚ್ ಆಗಿದೆ, ಅದು ರಸ್ತೆಯಲ್ಲಿ ಬರ್ತಾ ಇದೆ.
ಹಾಂ ಸರ್,
ರಾಜಕಾಲುವೆ
ರಾಜ ಕಾಲುವೆ
ಕಾಲ್ದಾರೆ ಮತ್ ರಾಜ್ ಕಾಲುವೆ ಬಿಡಿಸಿದೀವಿ ಸರ್.
ಇನ್ನು ರಾಜಕಾಲುವೆ ಬಿಡಿಸಿದ್ದಾರೆ.
ರಾಜ್ ಕಾಲುವೆ ಬಿಡಿಸಿದೀವಿ ಸರ್.
ಇನ್ನೊಂದು
ಇನ್ನೊಂದು ಒಂದು ಸಣ್ಣ ನೀರ್ ಹರಿಯುವಂತ ಹಳ್ಳ ಏನಿದೆ ಅದರದ್ದು ಇದೆ.
ಅದೇ ಹಳ್ಳ ಅದು.
ಅದನ್ನ ಅವರು ಪಾತ್ವೆ ಚೇಂಜಸ್ಗೆ ತಮ್ಮ ಕಚೇರಿಗೆ ಮತ್ತು
No, that is different, but ನಾವು ಅದರ ಮೇಲೆ
ನಯನ, ಇದು ಫೈನಲ್ ಸ್ಕ್ರೂಟಿನಿಗೆ ಹೋಗಿದೆ.
ಸರ್. ಹಾಂ sir.
If you don't remove, ಅದೇನಾದ್ರು ಮಾಡ್ಕೊಳ್ಳಿ. If you don't remove, matter will go ಟ್ವೆಲ್ತ್ಗೆ ಹೋಗುತ್ತೆ ನಿಮ್ಮ ಮೇಲೆ. Left you
sir, Raj ಕಾಲುವೆ ರಿಮೂವ್ ಆಗಿದೆ ಅಂತ ಟೂ ತೌಸಂಡ್ ನೈನ್ಟೀನ್ ಅಲ್ಲೇ ವಿತ್ ಫೋಟೋಗ್ರಾಫ್ ಕೊಟ್ಟಿದ್ದಾರೆ sir.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ Sir, ಇನ್ನೂ ರಿಮೂವ್ ಆಗಿಲ್ಲ ಸರ್, ಇನ್ನೂ ರಿಮೂವ್ ಆಗಿಲ್ಲ ಸರ್ ಅದು.
you file rejoinder,
Sir
Yes sir,
you file rejoinder before us.
yes sir.
Then will file final report ಹೋಗುತ್ತೆ ಅಷ್ಟೇ.
ಯಾರು ಆರ್ I ಯಾರಪ್ಪ ನೋಡಿದಾರದು?
ಆಫೀಸ್ ಟು Proceed.
R I Narasapura R I sir
ಯಾರು ಇಲ್ಲಿ ನೋಡಿದ್ರೇನಪ್ಪ?
Lokesh.
ಇಲ್ಲೇ ಇದಾರ.
ಈಗ ತಹಶೀಲ್ದಾರ್ ಹೇಳ್ತಾರೆ ಅದು ನೋಡಿದ್ರೇನ್ರಿ? ಅವ್ರು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ರಾಜಕಾಲುವೆ ತೆರವುಗೊಳಿಸಿದ್ದಾರೆ ಅಂತಿದ್ದಾರೆ. ಅದಕ್ಕೆ ನೀವು ಮಹಾಜರೆಲ್ಲ ಮಾಡಿದ್ದೀರಾ? ಹಾ, ಮಾಡಿದ ಮೇಲೆ ಮತ್ತೆ ಸಬ್ಮಿಟ್ ಮಾಡಕ್ಕೇನು?
ಮಾಜರಲ್ಲಿ ಅವ್ರು ನೋಟಿಸ್ ಕೊಟ್ಟು ಮಾಡಿದಾರ ಈ ಕಂಪ್ಲೇಂಟ್ಗೆ?
ಇಲ್ಲ ಸರ್, ಮಾಡಿಲ್ಲ, ಯಾವ ನೋಟಿಸು ಕೊಡಿಲ್ಲ ಸರ್.
ಹಲೋ, ಏನಾಗಿದ್ದೀರಿ ನೀವು?
ಆರೇ ಆಗಿದ್ರು ಸರ್. ಹಿಂದೆ ಹಿಂದೆ ಆರೇ ಆಗಿದ್ರು, ಎರಡ್ ಸಾವಿರ ಎರಡು.
ಆ ಇವಾಗ ಯಾರು ಅರೇ? ಏನಪ್ಪ ಇದೆಯಾ ಇನ್ನೂ ಇಲ್ವಾ?
ಸರ್, ತೆರವಾಗಿದೆ ಸರ್. ಕಾಲುವೆ ಇದೆ ಸರ್.
ಕಾಲುವೆ ಅಲ್ಲಯ್ಯ, ಅಲ್ಲಿ ರಾಜಕಾಲುವೆ ಮತ್ತು ಪಕ್ಕದ ಜಾಗ ಮಿಕ್ಕಿದ್ದು
ರಾಜಕಾಲುವೆ ತೆರವಿದೆ.
ಅದು ಕಟ್ಟಡ ಇದೆ ಸರ್, ಬಿಲ್ಡಿಂಗ್.
ಡೆಮಾಲಿಷನ್ ಆರ್ಡರ್ ಮಾಡ್ರಿ.
ತಗೊಳ್ಳಿ, take steps, issue notice.
Yes sir.
Madam, ನೀವು ಮಾಡದೇ ಇದ್ರೆ ಫೈನಲ್ ಸ್ಕ್ರೂಟಿನಿಗೆ ಹೋಗಿದೆ.
Sure sir. Yes sir. Sir, will
ಮತ್ ಮತ್ತೆ ಕೈಯಪ್ಪ ಅನ್ಬೇಡ ನೀವು.
ಇಲ್ಲ sir, will sir will issue notice and will go for
twelfth report ಹೋಗುತ್ತೆ. ನೀವು ಮಾಡೋದೇನು
Go for eviction.
enforcement.
Sir, ನಮಗ್ ಕೂಡ ನೋಟಿಸ್ ಮಾಹಿತಿ ತಿಳಿಸ್ಬೇಕು.
ಅವ್ರಿಗೆ ನೀವು ಈ ಕಾಲುವೆ ಇದು ಮಾಡ್ತಾರಲ್ಲ,
ನಮಗೂ ನೋಟಿಸ್ ಕೊಡಲ್ಲ ಸರ್ ಯಾರು.
ಹಾಂ sir.
before eviction you should have call this person also.
Sir, ಈ ಕೇಸ್ ರಿಲೇಟೆಡ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಮೊದ್ಲಿದ್ದವರು ರಿಪೋರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ ಸರ್.
Notice ಕೊಟ್ಟಿಲ್ಲ ಅವರು.
ಹಾ, ಅವಾಗಿಂದ.
ಏ ಅಣ್ಣ, ನೀನೇ ಇದ್ದಿದ್ದ?
ನಾನೇ ಸರ್.
ನೋಟಿಸ್ ಕೊಟ್ಟಿದ್ಯಾ ಇವ್ರಿಗೆ?
ಇಲ್ಲ ಸರ್, ಇಲ್ಲ ಸರ್, ನೋಡಿ ಸರ್.
ಇಲ್ಲ ಸರ್.
ಯಾಕೆ?
ಸರ್, ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ.
Any eviction you should notice to the complainant. ಅವ್ರ ಕಂಪ್ಲೇಂಟ್ ಕೊಟ್ಟು ಮಹಜರ್ ಸೈನ್ ಹಾಕ್ಸ್ಕೋಬೇಕು ಅವ್ರನ್ನ. ಅದು ಮಾತ್ರ ಪ್ರಾಬ್ಲಮ್ ಇಲ್ಲ. ಅವ್ರಿಲ್ಲ ಅಂತ ನೀವು ಇದೆ ಅಂತ ಬರ್ಕೋಬೇಕು ನಾವು. You should get the mahazar signature of the complainant and villagers.
Yes sir. Sir, in one one month time ಅಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಸರ್, ಎರಡು part both.
Madam, ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತೈದಲ್ಲಿ ಇದೀವಿ ನಾವು.
ಹಾ ಸರ್.
ಇದು ಇದು ಫೈನಲ್ ಇದು ಇದಕ್ಕೆ ಹೋಗಿದೆ, ನೋಟಿಸ್ ಹೋಗಿದೆ ಸ್ಕ್ರೂಟಿನಿಗೆ.
ಸರ್, ಒನ್ ಮಂತ್ ಟೈಮ್ ಅಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ sir. Both parties both parties notice ಕೊಡ್ತೀವಿ.
One month time is granted at the request of the complainant, at the request of Tahsildar to proceed further. After issuing notice to the complainant as well as the encroacher concerned. Yes. ನೀವು
Ravi M.
Next case, Ravi M R, Marenahalli village, Tahsildar Vijayanna, Deputy Director Ramesh,
ಮುಗಿಸ್ಬೇಕು, ಮತ್ತೆ will be trouble. Already final ಒಂದು ಕೊಡದೇ ಇದ್ರು ನಮ್ಮ ರೋಡೇ ಬಿಡ್ತಾರೆ ಒಂದ್ ಕಡೆ ನಾವೇನು
sir, present tahsildar sir, two thousand nineteen ಅಲ್ಲಿ ಆಗಿರೋದು sir.
Venkataram Reddy, Venkataratnamma, wife of Venkataram Reddy.
I have taken steps from my.
ಇವಾಗ ಕೇಸ್.